ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತಾಗಿರತ್ತೆ. ಏಪ್ರಿಲ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಕೆಲವೊಂದಷ್ಟು ಜನಗಳಿಗೆ ಪಿಂಚಣಿ ಹಣ ಬಂದಿರಲಿಲ್ಲ. ಇದರ ಜೊತೆಗೆ ಮೇ ತಿಂಗಳ ಪಿಂಚಣಿ ಹಣ ಯಾವ ದಿನದಲ್ಲಿ ಬರುತ್ತೆ ಅನ್ನುವಂತಹ ಗುಡ್ ನ್ಯೂಸ್ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ಪಿಂಚಣಿ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು, ಪಿಂಚಣಿ ಹಣನ ಯಾವ ರೀತಿಯಾಗಿ ಪಡ್ಕೋಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಅಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ ಕೂಡ ಮಾಡಿದೀರಾ, ನಮ್ಗೆ ಇನ್ನೂ ಕೂಡ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನೋದು ಬಂದಿಲ್ಲ ಅಂತ ಅಂದ್ಬಿಟ್ಟು. ಯಾವ ಕಾರಣಕ್ಕೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು ನಾನೆಲ್ಲ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವಾಗ ನೀವು ಏಪ್ರಿಲ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ, ಮೇ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂದ್ರೆ ಇವಾಗ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಏಪ್ರಿಲ್ ತಿಂಗಳು ಪಿಂಚಣಿ ಹಣ, ನಾನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ತುಂಬಾ ಜನ ಕೂಡ ಕಮೆಂಟ್ ಮಾಡಿದಿರಾ, ನಮ್ಗೆ ಏಪ್ರಿಲ್ ತಿಂಗಳಲ್ಲಿ ಪಿಂಚಣಿ ಹಣ ಅನ್ನೋದು ಇನ್ನೂ ಕೂಡ ಬಂದಿಲ್ಲ, ಏನ್ ಮಾಡ್ಬೇಕು ತಿಳಿಸಿ, ಅದ್ರ ಬಗ್ಗೆ ಏನಾದ್ರೂ ಅಪ್ಡೇಟ್ ಕೊಡಿ ಅಂತಂದ್ರೆ ಹಣ ಬರೋ ರೀತಿಯಲ್ಲಿ ಏನಾದ್ರೂ ಹೇಳಿ ಅಂತ ಅನ್ಬಿಟ್ಟು ತುಂಬಾ ಜನ ಹೇಳ್ತಿದ್ರಿ. ಆ ಜೊತೆಗೆ ಇವಾಗ ಅಂದ್ರೆ ಕೆಲವೊಂದಷ್ಟು ಜನಗಳಿಗೆ ಹಣ ಬಂದಿದೆ, ಬಂದಿಲ್ಲ ಅಂತಲ್ಲ. ವೃದ್ಧಾಪ್ಯ ಪಿಂಚಣಿ ಹಣ ಬಂದಿದೆ, ಅಂಗವಿಕಲ ಪಿಂಚಣಿ ಹಣ ಬಂದಿದೆ, ಜೊತೆಗೆ ವಿಧವಾ ಪಿಂಚಣಿ ಹಣ ಕೂಡ ಬಂದಿದೆ, ಪಡ್ಕೊಂಡಿದ್ದೀರಾ. ಆ ಎಲ್ಲೋ ಒಂದು ಸ್ವಲ್ಪ ಪರ್ಸೆಂಟ್ ಜನಗಳಿಗೆ ಹಣ ಅನ್ನೋದು ಬಂದಿಲ್ಲ. ಅದ್ರಲ್ಲಿ ಅರ್ಧ ಪರ್ಸೆಂಟ್ ಹಣ ನೀಡಿದ್ರು, ಇನ್ನು ಅರ್ಧ ಪರ್ಸೆಂಟ್ ಅಲ್ಲಿ ತಿರ್ಗಾ ಕಾಲ್ ಪರ್ಸೆಂಟ್ ಜನಗಳಿಗೆ ಏಪ್ರಿಲ್ ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತಾರು ಈ ಒಂದು ಡೇಟ್ಗಳಲ್ಲೂ ಕೂಡ ಹಣ ಬಿಡುಗಡೆ ಮಾಡಿದ್ರು. ಇಲ್ಲಿ ಈಗ ನಾವು ಇದೇ ನಿಗದಿ ದಿನಾಂಕದಲ್ಲೇ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಬಂದಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ಕೆಲವೊಂದಷ್ಟು ಜನಗಳಿಗೆ ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಬಂತು, ಆ ಇನ್ನು ಕೆಲವೊಂದಷ್ಟು ಜನಗಳಿಗೆ ಹದಿನೇಳನೇ ತಾರೀಕಲ್ಲಿ ಬಂತು. ಆ ಇನ್ನು ಅಂದ್ರೆ ಲಾಸ್ಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಇಪ್ಪತ್ತೇಳನೇ ತಾರೀಕೇನೆ ಲಾಸ್ಟ್ ಹಣ ಬಂದಿದ್ದಂಥದ್ದು. ಸೊ ನಿಮ್ ಖಾತೆಗೆ ಏನಾದ್ರು ಬಂದಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ನೀವು ಈಗಾಗ್ಲೇ ಪಡ್ಕೊಂಡಿದ್ದೀರಾ ಅಂತಂದ್ರೆ ಆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಬರ್ದೇ ಇರೋರು ಏನ್ ಮಾಡ್ಬೇಕು ಹಣನ ಪಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಕೂಡ ನಾನು ಆ, ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ನೀವು ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಏಪ್ರಿಲ್ ತಿಂಗಳಲ್ಲಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಆತಂಕಕ್ಕೆ ಒಳಗಾಗಿರ್ತೀರಾ. ಯಾಕೆ ಅಂದ್ರೆ ಯಾಕೆ ಬಂದಿಲ್ಲ ಹಣ, ಏನ್ ಕಾರಣ ಅಂತ ಅನ್ಕೊಂಡಿರ್ತೀರಾ. ಸೊ ಇವಾಗ ನೀವು ಆಧಾರ್ ಸೀಡಿಂಗ್ ಮಾಡಿಸ್ಬೇಕಾಗತ್ತೆ. ಆಧಾರ್ ಸೀಡಿಂಗ್ ಮಾಡಿಸಿಲ್ಲ ಅಂತಂದ್ರೆ ಆ ಒಂದ್ಸಲ ಆಧಾರ್ ಸೀಡಿಂಗ್ ಅನ್ನೋದನ್ನ ಮಾಡಿಸ್ಕೊಳ್ಳಿ. ಮತ್ತೆ ಇವಾಗ ಆಧಾರ್ ಕಾರ್ಡ್ ಅಪ್ಡೇಟ್ ಕೂಡ ತುಂಬಾ ಮುಖ್ಯ ಆಗತ್ತೆ. ಹತ್ತು ವರ್ಷ ಆಧಾರ್ ಕಾರ್ಡ್ ಏನಾದ್ರು ಬಳಸ್ಕೊಂಡಿದ್ದೀರಾ, ಹತ್ತು ವರ್ಷ ಆದ್ರೂ ಕೂಡ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ, ಫೋಟೋ ಆಗ್ಲಿ ಮತ್ತೊಂದಾಗ್ಲಿ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಆ ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಳ್ಳದೆ ಹೋದ್ರೆ ಕೂಡ ಈ ರೀತಿಯಾಗಿ ಸಮಸ್ಯೆ ಅನ್ನೋದು ಉಂಟಾಗತ್ತೆ. Aadhaar card update, Aadhaar seeding ಈ ತರ ಎಲ್ಲ ನೀವು ನೋಡ್ಕೋಬೇಕಾಗತ್ತೆ. ಒಂದ್ಸಲ ಹೋಗಿ ಬ್ಯಾಂಕಲ್ಲೂ ಕೂಡ ಪರಿಶೀಲನೆ ಮಾಡಿ ನೋಡಿ.
ಆ ನನ್ನ ಪ್ರಕಾರ ಹಣ ಅನ್ನೋದು ಹಾಕೇ ಹಾಕ್ತಾರೆ. ಈ ತರ ಸಮಸ್ಯೆಗಳು ಆದಷ್ಟು ಉಂಟಾಗಿರೋದಿಲ್ಲ. ಯಾಕಂತಂದ್ರೆ ಸರ್ಕಾರದ ಮುಖಾಂತರನೇ ಹಣ ನೀಡೋದು ಲೇಟ್ ಆಗಿರುತ್ತೆ. ಕೆಲವೊಂದಷ್ಟು ಜನಗಳಿಗೆ ಹಣ ಅನ್ನೋದನ್ನ ಪೆಂಡಿಂಗ್ ಇಟ್ಕೊಂತಾರೆ, ಆಮೇಲೆ ಆಮೇಲೆ ಬಿಡುಗಡೆ ಮಾಡ್ಕೊಂತ ಹೋಗ್ತಾರೆ. ಸೊ ಅದರಿಂದ ನಾನು ಹೇಳ್ತಿದ್ದೀನಿ, ಈ ತಿಂಗಳಲ್ಲೂ ಕೂಡ ಯಾರ್ಯಾರಿಗೆ ಬಂದಿಲ್ಲ ಅವ್ರೆಲ್ರಿಗೂ ಕೂಡ ಹಣ ನೀಡ್ತೀವಿ ಅಂತ ತಿಳಿಸಿದ್ರೆ, ಜೊತೆಗೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಲ್ಲೇನೆ ಎಲ್ಲ ಅಂದ್ರೆ ಯಾರ್ಯಾರಿಗೆ ಹಣ ಬಂದಿರಲಿಲ್ಲ ಅಂದ್ರೆ ತುಂಬಾ ಜನ ವ್ಯೂವರ್ಸ್ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ನಮ್ಗೆ ಇಪ್ಪತ್ತೇಳನೇ ತಾರೀಕಾಯ್ತು ಇನ್ನೂ ಕೂಡ ಅಂತಂದ್ರೆ ಪಿಂಚಣಿ ಹಣ ಅನ್ನೋದು ಬಂದು ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ಕೂಡ ನಾನು ಡೀಟೇಲ್ ಆಗೂ ಕೂಡ ಹೇಳಿದ್ದೀನಿ ನಿಮ್ಗೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿನಾಂಕದಲ್ಲಿ ಅಂದ್ರೆ ಯಾರ್ಯಾರಿಗೆ ಬಿಡುಗಡೆ ಆಗಿರ್ಲಿಲ್ಲ ಏಪ್ರಿಲ್ ತಿಂಗಳಲ್ಲಿ, ಅಂದ್ರೆ ಇವಾಗ ಇಟ್ಕೊಂಡಿರ್ತಾರಲ್ಲ ಬಾಕಿ ಅಂತ, ಅಂತವ್ರ ಎಲ್ಲರ ಖಾತೆಗೂ ಕೂಡ ಹಣ ಅನ್ನೋದನ್ನ ಜಮಾ ಮಾಡಿದ್ರು. ಬಾಕಿ ಅಂತಂದ್ರೆ ಬೇರೆ ಬೇರೆ ತಿಂಗಳು ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಏಪ್ರಿಲ್ ತಿಂಗಳಲ್ಲೇನೆ ಒಂದ್ ಅರ್ಧ ಜನಕ್ಕೆ ಫಸ್ಟ್ ಹದಿನೈದನೇ ತಾರೀಕು ಮೇಲೆ ಹಣ ಅನ್ನೋದನ್ನ ಬಿಡುಗಡೆ ಮಾಡ್ಬಿಟ್ಟಿದ್ರು. ಬಟ್ ಇನ್ನು ಅರ್ಧ ಜನಕ್ಕೆ ಹಣ ಅನ್ನೋದನ್ನ ಬಿಡುಗಡೆ ಮಾಡಿಲ್ಲ. ಸೊ ಆ ಒಂದು ಎಂಡಿಂಗ್ ಡೇಟ್ಗಳಲ್ಲಿ ಬಿಡುಗಡೆ ಮಾಡಿದ್ರು. ಇನ್ನೇನಾದ್ರೂ ಒಂದ್ ಎರಡು ಪರ್ಸೆಂಟ್ ಜನಗಳಿಗೆ ಇನ್ನೂ ಕೂಡ ಬರ್ಬೇಕಾಗಿದೆ ಪಿಂಚಣಿ ಹಣ ಅನ್ನೋದು, ಅವ್ರ ಖಾತೆಗೂ ಕೂಡ ಈ ತಿಂಗಳಲ್ಲಿ ಜಮಾ ಆಗ್ಬಿಡುತ್ತೆ. ಸ್ಟಾರ್ಟಿಂಗ್ ಈಗಾಗಲೇ ಜಮಾ ಆಗಿರತ್ತೆ, ಬಂದಿಲ್ಲ ಅಂತಂದ್ರೆ ಇನ್ನೊಂದು ಒಂದ್ ಐದ್ ದಿನದಲ್ಲಿ ಬಿಡುಗಡೆ ಆಗ್ಬೋದು. ಸೊ ಈ ತಿಂಗಳಲ್ಲಿ ನಿಮ್ಗೆ ಹಣ ಅನ್ನೋದು ಬಂದ್ಬಿಡುತ್ತೆ. ಯಾವ್ದೇ ತರ ನೀವು ಅದೇ ಹೇಳದ್ನಲ್ಲ, ಆಧಾರ್ ಸೀಡಿಂಗ್ ಏನಾದ್ರು ಕಂಪ್ಲೀಟ್ ಮಾಡ್ಕೊಂಡಿಲ್ಲ, ಮಾಡ್ಸಿಲ್ಲ ಅಂತಂದ್ರೆ ದಯವಿಟ್ಟು ಅದೊಂದು ಕಂಪ್ಲೀಟ್ ಮಾಡ್ಕೊಳ್ಳಿ. ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತ ಅಂದ್ರೂ ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇವೆರಡನ್ನ ಕರೆಕ್ಟಾಗಿ ಕಂಪಲ್ಸರಿಯಾಗಿ ಮಾಡಿಸ್ಕೊಂಡ್ರೆ ನಿಮ್ಗೂ ಮಂತ್ಲಿ ಮಂತ್ಲಿ ಹಣ ಅನ್ನೋದು ಬಿಡುಗಡೆ ಆಗುತ್ತೆ. ಸರ್ಕಾರದಿಂದ ಹಣ ನೀಡಿದಾಗ ನಿಮ್ ಖಾತೆಗೆ ಬಂದು ಹಣ ಅನ್ನೋದು ತಲುಪುತ್ತೆ ಅಂತ ಹೇಳ್ತೀನಿ. ಇವಾಗ ಮೇ ತಿಂಗಳಿಗೆ ಸಂಬಂಧಪಟ್ಟಂತೆ ಯಾವಾಗ ಪಿಂಚಣಿ ಹಣ ಬರುತ್ತೆ ಅಂತ ಅಂದ್ರೆ, ಸೊ ಮೇ ತಿಂಗಳಲ್ಲೂ ಅಷ್ಟೇ ಹದಿನೈದನೇ ತಾರೀಕಿನ ಮೇಲೇನೆ ಹಣ ಅನ್ನೋದು ಬಿಡುಗಡೆ ಆಗುವಂಥದ್ದು. ಇನ್ನೇನು ಕೆಲವೇ ದಿನಗಳು ಮಾತ್ರನೇ ಬಾಕಿ ಇರೋದು. ಸದ್ಯದಲ್ಲೇ ನಿಮಗೂ ಕೂಡ ಮೇ ತಿಂಗಳ ಪಿಂಚಣಿ ಹಣ ಅನ್ನೋದು, ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ, ವಿಧವಾ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗ್ತಾ ಹೋಗುತ್ತೆ ನಿಮ್ ಖಾತೆಗೂ ಕೂಡ. ಸೊ ಬಂದಿಲ್ಲ ಅಂತಂದ್ರೆ ನೀವು ಎಂಡಿಂಗ್ ವರ್ಗೂ ವೆಯ್ಟ್ ಮಾಡ್ಬೇಕಾಗತ್ತೆ. ತಿಂಗಳು ಮುಗಿಯುವಂತಹ ಹಂತದಲ್ಲಿ ಇರುತ್ತಲ್ಲ, ಸೊ ಆ ದಿನಗಳ ಕಾಲ ಕೂಡ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಹಣ ಅನ್ನೋದನ್ನ ನೀಡ್ತಾರೆ. ಆ, ಅಂದ್ರೆ ಕೆಲವೊಬ್ರು ಅಂದ್ರೆ ಕೆಲವೊಂದು ಜನಗಳು ಅದೇ ತರ ಇರ್ತಾರೆ, ಪಾಪ ಅವ್ರಿಗೆ ಏನ್ ಗೊತ್ತಿರುತ್ತೆ ಹಣ ಅನ್ನೋದು ಇವಾಗ ಬೇರೆಯವ್ರ ಖಾತೆಗೆ ಬಂದ್ ಬಿಡುಗಡೆ ಆಗಿರುತ್ತೆ, ನಮ್ ಖಾತೆಗೆ ಯಾಕೆ ಬಂದಿಲ್ಲ, ನನ್ಗೆ ಯಾಕೆ ಬಂದಿಲ್ಲ, ಏನ್ ಪ್ರಾಬ್ಲಮ್ ಆಯ್ತು, ಈ ತರ ಈ ತರ ಎಲ್ಲ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ, ನಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ. ಅದೇ ನಾನು ಹೇಳೋದು ಇಷ್ಟೇ ನಿಮಗೆ. ಸೊ ಇವಾಗ ಹದಿನೈದನೇ ತಾರೀಕಿನ ಮೇಲೆ ಬಂದು ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಆದಷ್ಟು ಗೊತ್ತೇ ಇರುತ್ತೆ. ಸೊ ಗೊತ್ತಿದೆ ಅಂತ ಅಂದಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದ್ ತಿಂಗಳು ಎಂಡಾಗೋವರೆಗೂ ಕೂಡ ವೆಯ್ಟ್ ಮಾಡ್ಬೇಕು. ಆವಾಗ ನಿಮಗೆ ಪಕ್ಕಾ ಹಣ ಅನ್ನೋದು ಬಂದೇ ಬರುತ್ತೆ. ಇಲ್ಲ ಹಂಗೂ ಬಂದಿಲ್ಲ ಹಣ ಅಂತಂದ್ರೆ ಅದೇ ಹೇಳಿದ್ನಲ್ಲ, ಏನಾದ್ರೂ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಗಿರುತ್ತೆ, ಆಧಾರ್ ಸೀಡಿಂಗು, ಆಧಾರ್ ಅಪ್ಡೇಟು ಮತ್ತೊಂದು. ಸೊ ಅದನ್ನ ನೀವು ಹೋಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಒಟ್ಟಾರೆ ನೀವು ಎಂಡಿಂಗ್ ವರ್ಗೂ ವೆಯ್ಟ್ ಮಾಡಿ, ಪಕ್ಕಾ ಹಣ ಅನ್ನೋದು ಬಿಡುಗಡೆ ಆಗತ್ತೆ. ಸೊ ಈಗ ಹದಿನೈದನೇ ತಾರೀಕಿನ ಮೇಲೆ ಅಂದ್ರೆ ಕೆಲವೊಂದಷ್ಟು ಇಶ್ಯೂಸ್ಗಳಿಂದ ಲೇಟ್ ಆಗುತ್ತೆ ಅಷ್ಟೇ ಹಣ ಬಿಡುಗಡೆ ಆಗೋಕೆ. ಅದ್ರ ಬಗ್ಗೆ ಕೂಡ ಮಾಹಿತಿನ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವ ಕಾರಣಕ್ಕೆ ಬಂದಿಲ್ಲ ಏನು ಅಂತ ಅಂದ್ಬಿಟ್ಟು ಎಲ್ಲ ಮಾಹಿತಿ ಜೊತೆಗೆ ನಿಮ್ಗೆ ಸೊ ಮೇ ತಿಂಗಳ ಪಿಂಚಣಿ ಹಣ ಯಾವ ದಿನದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.